ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮುಗಿಯೋ ತನಕ ನೋಡಿ. ಈ ಗಾಡಿಗಳನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಮಾತ್ರ ಕೇಳಬೇಡಿ, ಯಾಕೆಂದರೆ ಇದರಿಂದನೇ ನಿಮಗೆ ದುಡ್ಡು ಆದಾಯನ ಮಾಡ್ಬೋದು. ಯಾವ ಥರ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಮುಗಿಯೋ ತನಕ ನೋಡಿ, ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಒಂದು ಸ್ವಲ್ಪ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಈ ಗಾಡಿಗಳು ತುಂಬಾ ನೋಡಿರ್ತೀವಿ ನಾವು, ಸಿಟಿಗಳಲ್ಲಿ ನೋಡಿರ್ತೀವಿ, ಹಳ್ಳಿಗಳಲ್ಲಿ ನೋಡಿರ್ತೀವಿ. ಎಲ್ಲಾದ್ರೂ ನಾವು ಆಲ್ರೆಡಿ ಈ ಈ ಥರ ಅಂಗಡಿಗಳ ಹತ್ರ ಹೋಗಿ ತಿಂದು ಬಂದಿರ್ತೀವಿ. ಅದು ಎಲ್ಲರಿಗೂ ಸರ್ವಸಾಮಾನ್ಯ, ಅದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತು. ಬಟ್ ಇದರಿಂದ ಏನು ಬೆನಿಫಿಟ್ ಅಂದರೆ, ಸೊ ನಾವೊಂದು ಗೋಬಿನ ಅಂಗಡಿ ಹಾಕಿದರೆ ಒಂದು ಇಬ್ಬರನ್ನ ಇರಲೇಬೇಕಾಗುತ್ತೆ, ಇಲ್ಲ ಮೂವರಾದರೂ ಇರಲೇಬೇಕಾಗುತ್ತೆ. ಏನಕ್ಕೆ ಮೂವರು ಬೇಕಾಗುತ್ತೆ, ಒಬ್ಬರಿಂದನೇ ಆಗುತ್ತಲ್ಲ ಅಂತ ಅನ್ಕೋಬೋದು. ನಿಜವಾಗ್ಲೂ ಸಾಧ್ಯ ಅಲ್ಲ. ಯಾಕಂದರೆ ಇದನ್ನೆಲ್ಲ ರೆಡಿ ಮಾಡಿ ಈ ಥರ ಎಲ್ಲ ರೆಡಿ ಮಾಡೋದಕ್ಕೆ ಒಬ್ರು ಇರಲೇಬೇಕಾಗುತ್ತೆ. ಆಮೇಲೆ ಗಾಡಿ ಹತ್ರ ಮ ಅಲ್ಲಿ ಅಂಗಡಿ ಹತ್ರನೂ ಒಬ್ರು ಇರಲೇಬೇಕಾಗುತ್ತೆ. ಸೊ ರೆಡಿ ಮಾಡ್ದಂಗೆಲ್ಲ ನಾವಲ್ಲಿ ಗೋಬಿನ ಹಾಕ್ಕೊಡೋಕ್ಕೆ ಇದಾಗುತ್ತೆ. ಬಟ್ಟು ಈ ಥರ ಸ್ಟಾರ್ಟಿಂಗು ಎಲ್ಲರೂ ರೆಡಿ ಮಾಡಿ ಸ್ಟಾಕ್ ಮನೇಲಿ ಇಕ್ಕಿರ್ತಾರೆ. ಅದೇನಿಲ್ಲ ಅಂದರೂ ಒಂದು ವಾರ ಹದಿನೈದು ದಿನ ಇದನ್ನೇ ಕಂಟಿನ್ಯೂ ಮಾಡ್ತಾರೆ. ಬಟ್ ಈ ಥರ ಕಸ್ಟಮರು ಒಪ್ಪಲ್ಲ, ಯಾಕಂದರೆ ಇದು ಎಷ್ಟು ದಿನ ಆಗಿರುತ್ತೆ ಏನ್ಕತ್ತು ತಿನ್ನೋರಿಗೆ ಒಂದು ಸ್ವಲ್ಪ ಡೌಟ್ ಇರುತ್ತೆ ಅಲ್ವಾ. ಸೊ ನಾನು ಇವತ್ತೇನು ಹೇಳೋದೇನಪ್ಪ ಅಂದರೆ, ಈ ಒನ್ ಅವರ್ ನೋಡಿ ಒಂದು ಸಿಂಪಲ್ ಆಗಿರೋಂಥದ್ದು ಮಷಿನ್ನ ತಗೊಂಡಿದ್ದಾರೆ. ಬಟ್ ನನಗೆ ತುಂಬ ಇಷ್ಟ ಆಯಿತು. ಕಸ್ಟಮರ್ ಮುಂದೆನೇ ಯಾರಾದರೂ ಕಸ್ಟಮರ್ ಬರ್ತಾರಲ್ಲ, ಸೊ ಅವ್ರ ಮುಂದ್ಗಡೆನೆ ಬಿಸಿ ಬಿಸಿ ಆಗಿರೋಂಥ ರೆಡಿ ಮಾಡಿ ಗೋಬಿನ ಈ ಮಷಿನ್ ಮಾಡಿಕೊಡುತ್ತೆ. ಸೊ ಈ ಮಷಿನ್ ಕಾಸ್ಟ್ ಎಷ್ಟು ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ಗೋಬಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾವು ಸಿಂಪಲಾಗಿ ಎಷ್ಟು ಸೈಜು ಅಷ್ಟೇ ಬೇಕಂದರೆ ಅಷ್ಟೇ ಮಾಡುತ್ತಿದ್ದು. ನಾವು ಕೆಲವೊಂದು ಕೈಯಿಂದ ಮಾಡಿದರೆ ಒಂದು ಸ್ವಲ್ಪ ಸಣ್ಣದಿರುತ್ತೆ, ಒಂದು ಸ್ವಲ್ಪ ದೊಡ್ಡದಿರುತ್ತೆ. ಕಸ್ಟಮರ್ ನೋಡಿದರೆ ಇದೇನಪ್ಪ ಇಷ್ಟೇ ಸಣ್ಣದಿದ್ದು ಕಾಸ್ಟ್ ಮಾತ್ರ ಅಷ್ಟೇ ತಗೊಂತಾರಲ್ಲ ಅಂತ ಕೆಲವರು ಕ್ವಶನ್ ಮಾಡ್ಬೋದು, ಕೇಳ್ತಾರೆ. ಬಟ್ ಇದು ಮಾತ್ರ ಒಂದೇ ಸೈಜು, ಸೊ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ, ಅದರಲ್ಲಿ ಹಿಟ್ಟು ಹಾಕ್ಬಿಡ್ತಾನೆ. ಹಿಟ್ಟು ಹಾಕ್ಬಿಟ್ಟು ಒಂದು ಸತಿ ಹಿಂಗೆ ಮಾಡಿದರೆ ಕುದೀತಾ ಇರುತ್ತೆ. ನೋಡಿ ಎಣ್ಣೆ ಯಾವ ಥರ ಕುದೀತಾ ಇದೆ ಅಂದರೆ, ಮಷಿನ್ ನೋಡಿ ಎಷ್ಟು ಸಿಂಪಲಾಗಿದೆ, ಎಷ್ಟು ಸ್ಮೂತಾಗಿ ಒಂದೇ ಸೈಜು ಅದರಲ್ಲಿ ಬೀಳ್ತಾ ಇರುತ್ತೆ. ಯಾಕೆಂದರೆ ಕಸ್ಟಮರು ಇಂಪಾರ್ಟೆಂಟ್. ಯಾಕೆಂದರೆ ಬೇರೆ ಗೋಬಿ ಸ್ಟಾಕ್ ಗೋಬಿನ ಇಕ್ಕಿದರೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಇದ್ರ ಕಾಸ್ಟ್ ಹೇಳಿದೆಲ್ಲ ಆಲ್ರೆಡಿ ಅಲ್ಲಿ ಹಾಕಿದ್ದೀನಿ ಡಿಸ್ಪ್ಲೇ ಮೇಲೆ, ಐದು ಸಾವಿರ ರೂಪಾಯಿ ಮಾತ್ರ ಈ ಮಷಿನ್ ಕಾಸ್ಟ್ ಬೀಳುತ್ತೆ. ನೀವು ಒಂದು ಸತಿ investment ಮಾಡಿದರೆ ಒಂದು ದಿನದ ಕೂಲಿ. ಗೋಬಿ ಅಂಗಡಿಯವರು ಪ್ರತಿಯೊಂದು ಒಳ್ಳೆ ಬಿಸ್ನೆಸ್ ಆಗೋಂಥ ಸಂದರ್ಭದಲ್ಲಿ ಈ ಮಷಿನ್ ತಗೊಂಡ್ರೆ ಒಳ್ಳೆಯದು. ಯಾಕೆಂದರೆ ಕೆಲವರು ಗೋಬಿ ಮಾಡೋರಿಗೆ ಒಂದು ದಿನಕ್ಕೆ ಎರಡರಿಂದ ಮೂರು ಸಾವಿರ ಬರುತ್ತೆ, ನಾಲ್ಕರಿಂದ ಐದು ಸಾವಿರ ಬರುತ್ತೆ, ಒಂದೊಂದು ಸತಿ ಬರದೇ ಇರ್ಬೋದು. ಸೊ ಅದು ಮಾತ್ರ ನಮಗೆ ಯೂಸ್ ಆಗುತ್ತೆ. ನೋಡಿ ಮಿಷಿನ್ ಯಾವ ಥರ ಇಲ್ಲ, ಇದ್ರ ಮೇಂಟೆನೆನ್ಸ್ ಸಹ ಏನೂ ಇಲ್ಲ. ಇದಕ್ಕೆ ಏನಾದರೂ ಚೇಂಜ್ ಮಾಡ್ಬೇಕಾ ಏನು ಅನ್ನೋದು ಏನೂ ಇಲ್ಲ. ಒಂದು ಗಾಡಿ ಇದ್ದರೆ ಸಾಕು, ಆ ಗಾಡಿಗೆ ಅವರೇ ಬಂದು ಫಿಟ್ ಮಾಡಿ ನಿಮಗೆ ತೋರಿಸ್ಕೊಟ್ಟು ಹೋಗ್ತಾರೆ. ಈ ಮಷೀನು ಗೋಬಿ ಅಂಗಡಿಯವರಿಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋರಿಗೆ ಇನ್ನೂ ಈಸಿ ಆಗುತ್ತೆ. ಯಾಕೆಂದರೆ ಇಬ್ಬರು ಮ್ಯಾನ್ ಪವರು ಕಮ್ಮಿ ಆಗ್ಬೋದು, ಒಬ್ಬನಿಂದನೇ ಮಾಡ್ಬೋದು. ಅಲ್ಲೇ ಮಾಡಿದರೆ ಸಾಕಷ್ಟೆ. ನಾವೆಲ್ಲ ರೆಡಿ ಮಾಡ್ಕೊಂಬಂದು ಅಲ್ಲಿ ಇಕ್ಕಿದರೆ ಆಟೋಮೆಟಿಕ್ಕಾಗಿ ಇಲ್ಲೇ ಮಾಡಿ ಇಲ್ಲೇ ಇದೇ ಥರನೇ ಮಾಡ್ಬೋದು. ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರನ್ನ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ.